ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಒಂದು ನೋಡೋದಕ್ಕೆ ಸಿಂಪಲ್ ಅನಿಸುತ್ತೆ ಸ್ನೇಹಿತರೆ, ಸೊ ಒಂದು ಇನ್ಫಾರ್ಮೇಟಿವ್ ಆಗಿರುವಂಥ ಟಿಪ್ಸ್ಗಳು ಟಿಪ್ಸ್ನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಇದು ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತ. ಆದರೆ ಈ ಈ ವಿಷಯ ಹೆಂಗೆ ಅಂತಂದರೆ, ಅದು ನಾನಾಗಿ ನಾನು ಅನುಭವ ಪಟ್ಟಿದ್ದಂಥ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಕಷ್ಟನ ಹಾಗೆಯೇ ಸ್ನೇಹಿತರೆ, ಕೆಮ್ಮು ಮತ್ತು ಗಂಟ್ಲು ನೋವು ಜಾಸ್ತಿ ಇತ್ತು ಅಂತ ಹೇಳಿ ಇಲ್ಲಿ ನಾನು ಕಷಾಯನ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ತುಳಸಿ ಎಲೆಗಳು, ಕಾಳುಮೆಣಸು, ಒಂದು ಚೂರು ಚಕ್ಕೆ ಮತ್ತು ಒಂದೆರಡು ಲವಂಗ, ಸ್ವಲ್ಪ ಬೆಲ್ಲ, ಇಷ್ಟನ್ನು ಹಾಕಿ ನಾನು ಇಲ್ಲಿ ಕಷಾಯನ ಮಾಡ್ಕೋತಾ ಇದ್ದೀನಿ. ಕಷಾಯ ಕುಡಿದು ಅದಾದಮೇಲೆ ನಾನು ನಿಮಗೆ ಯಾವ ವಿಷಯದ ಬಗ್ಗೆ ಹೊ ಹೇಳೋದಕ್ಕೆ ಹೊರಟಿದ್ದೀನಿ ಅಂತನ ತಿಳಿಸ್ಕೊಡ್ತೀನಿ. ಯಾಕಂದರೆ ನಿಜವಾಗ್ಲೂ ನನಗೆ ಮಾತಾಡೋದಕ್ಕೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಈ ಕಷಾಯನ ನೀವು ಕುಡಿದು ನೋಡಿ, ಇಮ್ಮಿಡಿಯೇಟ್ ನಿಮಗೆ ಗಂಟ್ಲು ನೋವು ಕಡಿಮೆ ಆಗುತ್ತೆ, ಹಾಗೆಯೇ ಕೆಮ್ಮು ಕೂಡ ಆರಾಮಾಗಿ ಇಮ್ಮಿಡಿಯೇಟ್ ಕಡಿಮೆ ಆಗುತ್ತೆ.
ವಿಷಯ ಏನು ಅಂತಂದರೆ, ನೀವೇನು ಇವಾಗ ನೋಡಿದ್ರಿ ಅಲ್ವಾ, ನಾನು ಕಷಾಯನ ಮಾಡ್ಕೋತಾ ಇದ್ದೆ. ಕೆಮ್ಮಾಗಿತ್ತು ಸ್ನೇಹಿತರೆ. ಸೊ ಅದು ಸ್ವಲ್ಪ ಆಲ್ಮೋಸ್ಟ್ ಕಡ್ ಕಡಿಮೆ ಆಗಿಬಿಟ್ಟಿತ್ತು ನನಗೆ. ಕಡಿಮೆ ಆಗಿದೆ ಅಂತ ಹೇಳಿ ನನ್ನ ಮಗಳು ಕಾಲೇಜಲ್ಲಿ ಫಂಕ್ಷನ್ ಇತ್ತು. ಸೊ ಅವಳಿಗೆ ಬಟ್ಟೆ ಬೇಕಿತ್ತು ತರೋದಕ್ಕೆ ಅಂತ ಹೇಳಿ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋದ್ವಿ. ಅದು ಗೌನ್ ಬೇಕಾಗಿತ್ತು. ಇಲ್ಲೆಲ್ಲ ಸ್ವಲ್ಪ ಅದೆಲ್ಲ ಕಡಿಮೆ ಸಿಗೋದು, ಸಿಕ್ಕಿದ್ರೂ ತುಂಬ ರೇಟ್ ಇರುತ್ತೆ ಅಂತ ಹೇಳಿ ಅಲ್ಲೇ ಹೋದ್ವಿ. ಪಾಪ ಒಂದು ವಾರದಿಂದ ನನಗೆ ಹುಷಾರಿಲ್ಲ, ಕೆಮ್ಮು ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಮುಂದೆ ಹಾಕ್ಕೊಂಡು ಹಾಕ್ಕೊಂಡು ಹೋದ್ವಿ. ಜನವರಿಗೇ ಫಂಕ್ಷನ್ ಸ್ಟಾರ್ಟ್ ಆಗೋದ್ರಿಂದ ತರಲೇಬೇಕಾಗಿತ್ತು ಮತ್ತು ಹೋಗಲೇಬೇಕಾಗಿತ್ತು. ಸೊ ಹಾಗಾಗಿ ತರೋಣ ಅಂತ ಹೋಗಿದ್ವಿ. ಆಲ್ಮೋಸ್ಟ್ ನನಗೆ ಕ ಕೆಮ್ಮು ಕಡಿಮೆನೇ ಆಗಿತ್ತು. ಹಾಗಾಗಿ ನಾನು ಏನು ಪ್ರಿಕಾಕ್ಷನ್ ತೊಗೊಂಡಿಲ್ಲ, ಹಾಗೇನೆ ಹೋದೆ. ಹೋಗ್ಬೇಕಾದ್ರೆ ಅಲ್ಲಿ ಇನ್ನೂ ನಾವು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೇ ಇಲ್ಲ ಸ್ನೇಹಿತರೆ. ಬಸ್ಸಲ್ಲಿ ಹೋಗ್ಬೇಕಾದ್ರೇ ಕೆಲವೊಂದು ಕಡೆ ಈ ರೋಡ್ದು ಕೆಲಸಗಳೆಲ್ಲ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಧೂಳು ಬರ್ತಾಯಿತ್ತು. ಮಾಸ್ಕ್ ಕೂಡ ಹಾಕ್ಕೊಂಡಿರಲಿಲ್ಲ ನಾವು. ಅಲ್ಲಿಗೂ ನಾನು ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಂದು ದುಪ್ಪಟ್ಟ ಬರುತ್ತೆ ಅಲ್ವಾ, ದುಪ್ಪಟ್ಟದಲ್ಲೇ ಕವರ್ ಮಾಡಿಕೊಂಡು ಟ್ರೈ ಮಾಡಿದೆ. ಹೆಂಗೆ ಅಂದರೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋ ಅಷ್ಟೊತ್ತಿಗೆ ಫುಲ್ಲು ಗಂಟ್ಲೆಲ್ಲ ನೋವು ಬಂತು. ಅಂದರೆ ಆಗದೇ ಇಲ್ಲ ಅನ್ನೋ ಥರ. ಆ ಗಂಟ್ಲು ನೋವಿಗೆ ಏನಾಯಿತು, ಕಡಿಮೆ ಫುಲ್ ಕಡಿಮೆ ಆಗಿದ್ದಿದ್ದು ಕೆಮ್ಮು ಮತ್ತೆ ಸ್ಟಾರ್ಟ್ ಆಯಿತು. ಎಲ್ಲೂ ಓಡಾಡೋಕ್ಕಾಗ್ತಾಯಿಲ್ಲ, ಏನೂ ಇಲ್ಲ, ಬರೀ ಕೆಮ್ಮು. ಕೆಮ್ಮಿದಾಗ ನನಗೆ ಏನಾಗ್ತಾಯಿತ್ತು ಅಂತಂದರೆ ಯೂರಿನ್ ಪಾಸ್ ಆಗೋ ಥರ ಫೀಲ್ ಆಗ್ತಾಯಿತ್ತು. ಅಂದರೆ ಫೀಲ್ ಅಂದರೆ ಯೂರಿನ್ ಪಾಸ್ ಆಗ್ತಾಯಿತ್ತು. ಎಷ್ಟು ಅಂತ ಹಾಗೆ ತಡ್ಕೊಂಡಿರೋದಕ್ಕಾಗುತ್ತೆ ಹೇಳಿ. ಅದು ತುಂಬ ಒಳಗಡೆಯಿಂದ ಕೆಮ್ಮಿದ್ರಂತೂ ನನಗೆ ಇಲ್ಲಿಂದ ಓಡೋಗ್ಬಿಡೋಣ ವಾಪಸ್ ಮನೆಗೆ, ಹೆಂಗೂ ಬಂದುಬಿಟ್ಟಿದ್ದೀವಿ ಅನ್ನೋವಷ್ಟು ಬೇಜಾರಾಗೋಯ್ತು. ಸೊ ಅಲ್ಲೇ ಒಂದು ಕಡೆ ಎಲ್ಲೋ ಅಂಗಡಿನ ಹುಡುಕಿ ಪ್ಯಾಡ್ಸ್ನ ತೊಗೊಂಡ್ವಿ. ತೊಗೊಂಡು ನಾವು ಟ್ರಯಲ್ ರೂಮ್ ಇರುತ್ತೆ ಅಲ್ವಾ, ಅಲ್ಲೇ ಹೋಗಿ ನಾನು ಹಾಕ್ಕೊಂಬಂದೆ. ಸೊ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಇವತ್ತು ಈ ಟಾಪಿಕ್ ಅಂತಂದರೆ, ಕೆಲವೊಂದು ಸಾರಿ ಸ್ನೇಹಿತರೆ ನಾವೇನೋ ಅಂದ್ಕೊಂಡಿರ್ತೀವಿ, ಅದು ಇನ್ನೇನೋ ಆಗುತ್ತೆ. ಸ್ನೇಹಿತರೆ, ಈ ವಿಷಯದಿಂದ ನನಗೆ ಅನ್ಸ್ ನನಗನ್ಸಿದ್ದೇನು ಅಂತಂದರೆ, ನಮಗೆ ತರ್ಟಿ ಪ್ಲಸ್ ಇರೋರ್ಗೇ ಈ ಥರ ಒಂದು ಫೀಲ್ ಆದರೆ ಇನ್ನು ವಯಸ್ಸಾಗಿರೋರ ಕತೆ ಏನು ಅಲ್ವಾ ಸ್ನೇಹಿತರೆ. ಅಂದರೆ ಇದು ತುಂಬ ಸೆನ್ಸಿಟಿವ್ ಸೆನ್ಸಿಟಿವ್ ವಿಷಯ ಸ್ನೇಹಿತರೆ. ನಾರ್ಮಲ್ ಡೆಲಿವರಿ ಆಗಿರೋರ್ಗಿರ್ಬೋದು, ಅಥವಾ ಶುಗರ್ ಇರೋರಿಗೆ, ಸ್ವಲ್ಪ ಫಾರ್ಟಿ ಫಾರ್ಟಿ ಪ್ಲಸ್ ಅಥವಾ ಫಿಫ್ಟಿ ಪ್ಲಸ್ ಆಗಿರೋರಿಗೆ, ಕಿಡ್ನಿ ಸ್ಟೋನ್ ಆಗಿರುತ್ತಲ್ವ, ಕಿಡ್ನಿ ಸ್ಟೋನ್ ಆಗಿ ಆಪ್ರೇಷನ್ ಆಗಿರುತ್ತೆ ನೋಡಿ, ಅಂಥವ್ರಿಗೆ ತುಂಬ ಒಂಥರ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಏನಾದರೂ ಆ ಥರ ಜೋರಾಗಿ ಕೆಮ್ಮಿದಾಗ ಅದು ಪಾ ಯೂರಿನ್ ಪಾಸ್ ಆದೇ ಆಗುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ಮುಂಚೆನೇ ಪ್ರಿಕಾಕ್ಷನ್ ತೊಗೊಂಡಿದ್ರೆ ನಾವು ಬೇಜಾರು ಮಾಡ್ಕೊಳ್ಳೋದಾಗಲಿ ಅಥವಾ ಹೆದರ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿ ನಮಗೆ ಇರೋದಿಲ್ಲ. ನಾನು ಆಗಲೇ ಹೇಳಿದಾಗೆ ನಮಗೆ ತರ್ಟಿ ಪ್ಲಸ್ ಇರೋರಿಗೆ ಈ ಥರ ಅಂತಂದರೆ ಇನ್ನು ವಯಸ್ಸಾಗಿರೋರಿಗೆ ಇನ್ನೇ ಎಷ್ಟು ಪ್ರಾಬ್ಲಮ್ ಆಗ್ಬೋದು ಅಲ್ವಾ ಇದೆಲ್ಲ. ಯಾಕಂದರೆ ಶುಗರ್ ಇರೋರ್ಗಂತೂ ಅವಾಗವಾಗ ಹೋಗ್ತಾನೆ ಇರಬೇಕು. ಏನೋ ಟಾಯ್ಲೆಟ್ ಇದ್ರಂತೂ ಪರವಾಗಿಲ್ಲ, ಇಲ್ಲ ಅಂದರೆ ಏನು ಮಾಡೋದು? ಅಂದರೆ ಅವರೆಲ್ಲೂ ಹೋಗೋದೇ ಬೇಡ, ಯಾವಾಗಲೂ ಮನೆಯಲ್ಲೇ ಕೂತ್ಕೊಂಡಿರೋದಕ್ಕಾಗುತ್ತಾ? ಆ ಥರನೂ ಇರೋದಕ್ಕಾಗಲ್ಲ. ಅಂಥ ಟೈಮಲ್ಲಿ ಏನಾದರೂ ಈ ಡ್ರೈಪರ್ಗಳೆಲ್ಲ ಬರುತ್ತಲ್ಲ ಸ್ನೇಹಿತರೆ, ಅದನ್ನು ಯೂಸ್ ಮಾಡಿ. ಅಂದರೆ ತುಂಬ ಏಜ್ ಆಗಿದೆ, ಒಂದು ಅರವತ್ತೈದು ಎಪ್ಪತ್ತಾಗಿದೆ, ಶುಗರ್ ಇದೆ, ಕಂಟ್ರೋಲ್ ಮಾಡ್ಕೊಳ್ಳೋ ಶಕ್ತಿ ಇಲ್ಲ. ಸೊ ಅಂಥ ಟೈಮಲ್ಲಿ ನಾವು ಡ್ರೈಪರ್ಗಳೇನಾದರೂ ಯೂಸ್ ಮಾಡ್ಕೋಬೋದು. ಇನ್ನು ನಮ್ಮಂಥವರು ಒಂದು ತರ್ಟಿ ಪ್ಲಸ್ ಆ ಥರ ಇರೋರು ಏನಾದರೂ ಈ ಥರ ಕೆಮ್ಮು ಅದೆಲ್ಲ ಇದ್ದಾಗ ಪ್ಯಾಡ್ಸ್ ಇರ್ಬೋದು, ಅಥವಾ ಈಗೆಲ್ಲ ಪ್ಯಾಡೆಡ್ ಪ್ಯಾಂಟೀಸ್ ಕೂಡ ಬಂದಿದೆ, ಆ ಥರದ್ದೇನಾದ್ರೂ ಹಾಕ್ಕೊಂಡು ಹೋದರೆ ಒಳ್ಳೆಯದು. ಇವಾಗ ನಿಮಗೆ ಅನ್ನಿಸ್ಬೋದು ಸ್ನೇಹಿತರೆ, ಈ ಥರ ಎಲ್ಲ ಇದ್ದಾಗ ಆಚೆ ಯಾಕೆ ಹೋಗಬೇಕು, ಆರಾಮಾಗಿ ಮನೇಲಿ ಇರ್ಬೋದಲ್ವ, ಮನೇಲಿ ಬೇಕು ಬೇಕು ಅಂತ ಅಂದಾಗ ನಾವು ವಾಶ್ರೂಮ್ಗೆ ಹೋಗಿ ಬರ್ಬೋದು. ಇಂಥ ಸಂದರ್ಭದಲ್ಲಿ ಯಾಕೆ ಮನೆಯಿಂದ ಆಚೆ ಹೋಗಬೇಕು ಅಂತ ಅನ್ನಿಸ್ಬೋದು.
ಯಾವಾಗಲೂ ಅಂದರೆ ಅಂಥ ಸಂದರ್ಭ ಬಂದಾಗ ಹೋಗಲೇಬೇಕು ಸ್ನೇಹಿತರೆ, ಹೋಗದೆ ಇರೋದಕ್ಕಾಗೋದೇ ಇಲ್ಲ. ಇವಾಗ ಯಾವುದೋ ಒಂದು ಮದುವೆ ಫಂಕ್ಷನ್ ಇರ್ಬೋದು, ಒಂದು ನಾಮಕರಣನೋ ಇನ್ನೊಂದು ಮತ್ತೊಂದು ಏನೋ ಒಂದು ಫಂಕ್ಷನ್ನೇ ಆಗಿರಲಿ, ಅಥವಾ ಒಂದು ಕೆಟ್ಟದ್ದು ವಿಷಯನೇ ಆಗಿರಲಿ, ಯಾರಾದ್ರೆಲ್ಲ ಡೆತ್ ಆಗಿರ್ಬೋದು, ಏನೇ ಆಗಿರ್ಬೋದು. ಇವಾಗ ನಮ್ಗೆ ಹುಷಾರಿಲ್ಲ ಹೋಗಿಲ್ಲ ಅಂತಂದರೂ ಒಂದು ಮಾತು ಬರುತ್ತೆ. ಸೊ ಹೋಗಲೇಬೇಕಾದಂಥ ಜಾಗಕ್ಕೆ ನಮಗೇನಾದರೂ ಹುಷಾರಿಲ್ಲ ಅಂತ ಅನ್ನಿಸ್ದಾಗ ನಾವು ಹೋಗಲೇಬೇಕಾಗುತ್ತೆ. ನಾವು ಯಾವುದೇ ಪರಿಸ್ಥಿತಿಲಿದ್ದರೂ ಹೋಗಬೇಕು. ಅಂಥ ಟೈಮಲ್ಲಿ ನಾನು ಆಗಲೇ ಹೇಳ್ದಾಗೆ ಈ ರೀತಿ ಒಂದು ಮುಂಚೆನೇ ನಾವು ಪ್ರಿಕಾಷನ್ನ ತೊಗೊಂಡ್ರೆ ಆರಾಮಾಗಿ ಯಾವುದೇ ಥರ ಭಯ ಇಲ್ದಿರ ಹೋಗ್ಬಿಟ್ಟು ಬರ್ಬೋದು. ನಾವು ಹೋದಂಗೂ ಆಗುತ್ತೆ, ಅವ್ರನ್ನ ಕೇರ್ ಮಾಡ್ದಂಗೂ ಆಗುತ್ತೆ, ಅಥವಾ ನಾವು ಒಂದು ಫಂಕ್ಷನ್ಗೆ ಆಗಲಿ ಹೋಗಿ ಬಂದಂಗೂ ಆಗುತ್ತೆ. ಇವಾಗ ಫಂಕ್ಷನ್ ಅಂತ ತೊಗೊಂಡ್ರೆ ನಾವು ಎಷ್ಟು ಒಳ್ಳೊಳ್ಳೆ ಸೀರೆ ಉಟ್ಟಿರ್ತೀವಿ, ಹತ್ತು ಸಾವಿರ, ಹದಿನೈದು ಸಾವಿರ, ಒಂದು ಐದು ಸಾವಿರ, ಈ ಥರ ಒಳ್ಳೊಳ್ಳೆ ರೇಷ್ಮೆ ಸೀರೆಗಳನ್ನೆಲ್ಲ ಉಟ್ಕೊಂಡಿರ್ತೀವಿ. ಆವಾಗ ನಾವು ಈ ಥರ ಕೆಮ್ಮಿ ಕೆಮ್ಮಿ ಅದು ಒದ್ದೆ ಆದರೆ, ಪೆಟಿಕೋಟ್ ಕೂಡ ಹಾಗೆ ಆಗ್ತಾಯಿದ್ರೆ ಅದು ಕೂಡ ಒದ್ದೆ ಆಗುತ್ತೆ. ಅದಾದಮೇಲೆ ಸೀರೆಗೆ ಎಷ್ಟು ಒಂಥರ ವಾಸನೆ ಬರುತ್ತೆ ಅಲ್ವಾ, ಅವನ್ನಂತೂ ನಾವು ಯಾವಾಗಲೂ ಒಗೆಯೋಕ್ಕಾಗಲ್ಲ, ಡ್ರೈ ಕ್ಲೀನ್ಗೆ ಕೊಡಬೇಕು. ಡ್ರೈ ಕ್ಲೀನ್ಗೆ ಅಂತ ತೊಗೊಂಡೋದ್ರೆ ಒಂದೇ ಸೀರೆಗೆ ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಇಸ್ಕೊಂಡು ಕಳಿಸ್ಬಿಡ್ತಾರೆ. ಸೊ ಅಂಥ ಟೈಮಲ್ಲಿ ನಾವು ಈ ಥರ ಮಾಡಿದಾಗ, ಈ ಥರ ಒಂದು ಟಿಪ್ಸ್ನ ಉಪಯೋಗಿಸ್ಕೊಂಡಾಗ ಆರಾಮಾಗಿ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ನೀಟಾಗಿ ಮನೆಗೆ ಬರ್ಬೋದು. ಮನೆಗೆ ಬಂದಮೇಲೆ ಮಾಮೂಲಿ ಏನು ಅದಕ್ಕೇನು ಮಾಡಬೇಕು ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಆರಾಮಾಗಿ ಮನೇಲಿರ್ಬೋದು. ಈ ಥರ ಮಾಡೋದ್ರಿಂದ ನಮಗೂ ಒಂದು ಕಂಫರ್ಟಬಲ್ ಫೀಲ್ ಆಗುತ್ತೆ. ಈಗೇನಾದರೂ ಯಾರಾದರೂ ಪಕ್ಕದಲ್ಲಿ ಕೂತ್ಕೊಂಡ್ರೆ ಅಯ್ಯೋ ನನಗೆ ಈ ಥರ ಆಗ್ತಾಯಿದೆ, ಎಲ್ಲಿ ವಾಸನೆ ಬರ್ತಾಯಿದೆಯೋ ಏನೋ, ಅದೊಂದು ಮುಜುಗರ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ನಮಗೆ ಒಳೊಳಗೇನೆ. ಈ ಥರ ನಾವೇನಾದರೂ ಮಾಡಿದಾಗ ಅದೆಲ್ಲದನ್ನು ಮರೆತು ಆರಾಮಾಗಿ ಫ್ರೀಯಾಗಿ ನಾವು ಅವ್ರ ಥರ ಮಾತಾಡಿಕೊಂಡು ನಾವು ಹೋಗಿರೋಂಥ ಕೆಲಸನ ಮುಗಿಸ್ಕೊಂಡು ಮನೆಗೆ ವಾಪಸ್ ಬರ್ಬೋದು. ಮತ್ತು ನಿಮಗೆ ಅನ್ನಿಸ್ಬೋದು ಸ್ನೇಹಿತರೆ, ಇದೆಲ್ಲ ಒಂದು ಹೇಳೋ ಅಂಥ ವಿಷಯನ ಅಂತ ಅನ್ನಿಸ್ಬೋದು. ನಿಜವಾಗ್ಲೂ ಇದು ಹೇಳೋ ಅಂಥ ವಿಷಯನೇ. ಯಾಕಂದರೆ ನಮಗೆ ಗೊತ್ತೇ ಇರಲ್ಲ ಯಾವಾಗ ಏನಾಗುತ್ತೆ ಏನು ಎತ್ತ ಅಂತ. ಅದರಲ್ಲೂ ನಮ್ಗೆ ಈ ಥರ ಇದೆ ಅಂತ ಗೊತ್ತಿದ್ದೂ ನಾವು ಮೈ ಮರೆತು ನಡ್ಕೊಳ್ಳೋದು ತಪ್ಪಾಗುತ್ತೆ. ಇವಾಗ ನನಗೆ ನನ್ನನ್ನೇ ತೊಗೊಂಡ್ರು ನನಗೆ ಗೊತ್ತಿತ್ತು ನನಗೆ ಕೆಮ್ಮಿದೆ ಬಿಡು ಕಡಿಮೆ ಆಗಿದೆ ಅಂತ ಅಂದ್ಕೊಂಡು ಆಚೆ ಹೋದಾಗ ಅದು ಡಸ್ಟ್ಗೆಲ್ಲ ಅದು ಮತ್ತೆ ಅದು ವಾಪಸ್ ಅದು ಹಾಗೇ ಆಗುತ್ತೆ. ಸೊ ಅಂಥ ಟೈಮಲ್ಲಿ ನಾನು ಮುಂಚೆನೇ ಅದೊಂದು ಪ್ರಿಕಾಷನ್ನ ತೊಗೊಂಡೋಗಿದ್ರೆ ಅಲ್ಲೆಲ್ಲೋ ಹೋಗಿ ಇಷ್ಟೊಂದು ಫಜೀತಿ ಪಡುವಂಥ ಒಂದು ಸಂದರ್ಭ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ
ಈ ಒಂದು ಟಾಪಿಕ್ ಬಗ್ಗೆ ವಿಡಿಯೋನ ಮಾಡಿ ನನ್ನ ವ್ಯೂವರ್ಸ್ಗೆ ನಾನು ಇದನ್ನು ಹೇಳಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ನಾಳೆ ನೀವು ಕೂಡ ಈ ಕಷ್ಟನ ಅನುಭವಿಸ್ಬಾರ್ದು ಅನ್ನೋದು ಒಂದೇ ಕಾರಣಕ್ಕೋಸ್ಕರ.
ಸ್ನೇಹಿತರೆ, ನಿಮ್ಗೆ ಏನಾದರೂ ಇದು ಹೇಳೋ ಅಂಥ ವಿಷಯನ, ಈ ಯಾಕೆ ಈ ಥರ ಎಲ್ಲ ವಿಡಿಯೋ ಮಾಡ್ತಾರೆ ಅಂತ ಏನಾದರೂ ಅನಿಸಿದ್ರೆ ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಅಂತೂ ಮಾಡಬೇಡ್ರಿ. ಯಾಕಂದರೆ ನಮಗೆ ಉಪಯೋಗ, ಕೆಲವ್ರಿಗೆ ಉಪಯೋಗ ಆಗಿಲ್ಲ ಅಂತ ಅಂದ್ರೂ ಕೆಲವ್ರಿಗೆ ಉಪಯೋಗ ಆದೇ ಆಗುತ್ತೆ. ಯಾಕಂದರೆ ಇದು ಪ್ರಕೃತಿ ನಿಯಮ. ಪ್ರತಿಯೊಬ್ರಿಗೂ ಒಂದಲ್ಲ ಒಂದು ಸಾರಿ ಇದೊಂದು ಪ್ರಾಬ್ಲಮ್ನ ಎಲ್ಲರೂ ಫೇಸ್ ಮಾಡೇ ಮಾಡಿರ್ತಾರೆ, ಖಂಡಿತವಾಗ್ಲೂ ಮಾಡಿರ್ತಾರೆ. ಯಾರನ್ನು ಯಾರು ಏನು ಇಲ್ಲ ನನಗಾಗಿಲ್ಲ ಅಂತ ಏನು ಹೇಳೋ ಥರ ಏನು ಇರೋದಿಲ್ಲ ಸ್ನೇಹಿತರೆ. ನಾನು ಹೇಳ್ತಾ ಇರೋದೇನು ಅಂತಂದರೆ, ಅಂಥ ಒಂದು ಪರಿಸ್ಥಿತಿ ಇದ್ದಾಗ ನಾವು ಆಚೆ ಹೋಗಲೇಬೇಕಾದಂಥ ಸಂದರ್ಭ ಬಂದಾಗ ನಾವು ಯಾವ ರೀತಿ ಮುಂಜಾಗ್ರತೆನ ತಗೊಂಡು ನಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಇಂಪಾರ್ಟೆಂಟಾಗಿ ನಾವು ಮಾಡಬೇಕಾಗಿರೋದು, ಈ ಥರ ಏನಾದರೂ ನಾವು ಆಚೆ ಹೋದಾಗ ಒಂದು ಕೆಮ್ಮು ಸಿರಪ್ ಇರ್ಬೋದು, ಅಥವಾ ಒಂದು ಟ್ಯಾಬ್ಲೆಟ್, ಒಂದು ನೆಗಡಿ ಟ್ಯಾಬ್ಲೆಟ್ ಇರ್ಬೋದು. ಕೆಲವ್ರಿಗೆ ಅಲರ್ಜಿ ಇದ್ದರೆ ಸಡನ್ ಸಡನ್ನಾಗಿ ಆ ಥರದ ಧೂಳಿಗೆಲ್ಲ ನೆಗಡಿ ಆಗಿಬಿಡುತ್ತೆ. ಒಂದು ನೆಗಡಿ ಮಾತ್ರೆ ಇರ್ಬೋದು, ಒಂದೆರಡು ನೆಗಡಿ ಮಾತ್ರೆ, ಒಂದು ಕೆಮ್ಮು ಸಿರಪ್ ಇರ್ಬೋದು. ಮತ್ತು ಕೆಲವ್ರಿಗೆ ಊಟ ಆಚೆಗಡೆ ಊಟ ಮಾಡಿದ್ರೆ ಇಮಿಡಿಯೇಟ್ ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ, ಅಂದರೆ ಹೊಟ್ಟೆ ಪ್ರಾಬ್ಲಮ್ ಬಂದುಬಿಡುತ್ತೆ. ಅಂಥ ಟೈಮಲ್ಲಿ ಒಂದು ಒಂದು ಎರಡು ಲೂಸ್ ಮೋಷನ್ ಟ್ಯಾಬ್ಲೆಟು, ಈ ಥರದ್ದು ಒಂದು ಬೇಸಿಕ್ ಐಟಮ್ಸು. ಮತ್ತು ಈ ಥರ ಪ್ಯಾಡ್ ಏನಾದರೂ ಇಲ್ಲ ಡೇಟ್ ಏನಾದರೂ ಹತ್ರ ಬಂದಿದೆ ನಮಗೆ, ಯಾವಾಗ ಹೆಂಗೆ ಅಂತ ಗೊತ್ತಿರಲ್ಲ, ಆ ಥರ ಒಂದು ಟೈಮಲ್ಲಿ ಒಂದು ಸ್ವಲ್ಪ ಬೇಸಿಕ್ ಐಟಮ್ಸ್ನ ನಾವು ನಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಕೆಲವ್ರಿಗೆ ಯಾವುದ್ಯಾವುದೋ ಮಾತ್ರೆ ತೊಗೊಂಡ್ರೂ ಆಗಲ್ಲ, ಅಲರ್ಜಿ ಸ್ಟಾರ್ಟ್ ಆಗಿಬಿಡುತ್ತೆ. ಅಂಥವರೆಲ್ಲ ನೀವು ಯಾವಾಗಲೂ ಯಾವುದು ಉಪಯೋಗಿಸ್ತಾ ಇರ್ತೀರ ನೋಡಿ, ಅದನ್ನು ನಮ್ಮ ಜೊತೆಲೇ ನಾವು ನಮ್ಮ ಜೊತೆಲೇ ನಾವು ತೊಗೊಂಡು ಹೋಗಿದ್ದಾಗ ಇನ್ನೊಬ್ರಿಗೆ ನಾವು ತೊಂದರೆ ಕೊಡೋಂಥ ಅವಶ್ಯಕತೆ ಇರಲ್ಲ, ಅಥವಾ ಇನ್ನೆಲ್ಲೋ ಹೋಗಿ ಹುಡ್ಕಾಡೋವಷ್ಟು ಸಂದರ್ಭ ಬರಲ್ಲ ನಮಗೆ. ಆರಾಮಾಗಿ ಇವಾಗ ಏನೋ ಒಂದು ಆಯ್ತು, ಹೆಚ್ಚು ಕಡಿಮೆ ಒಂದು ನೆಗಡಿನೇ ಆಯಿತು, ಏ ಮಾತ್ರೆ ಇದೆಯಲ್ಲ ಬ್ಯಾಗಲ್ಲಿ ತೊಗೊಂಡು ಹಾಕ್ಕೊಂಡ್ರೆ ಮುಗೀತು, ಟೆನ್ಷನ್ ಇರಲ್ಲ. ಅಥವಾ ಹೊಟ್ಟೆ ಅಪ್ಸೆಟ್ ಆಯಿತು, ಮಾತ್ರೆ ಇದೆಯಲ್ಲ ತೊಗೊಂಡು ನುಂಗೋಣ ಅಷ್ಟೇ ಮುಗೀತು, ಅದು ಕೂಡ ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ಆದಷ್ಟು ನಾವು ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತಂದಾಗ ಒಂದು ಸ್ವಲ್ಪ ಬೇಸಿಕ್ ಐಟಮ್ಸ್ನ ನಾವು ಕ್ಯಾರಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನೆಲ್ಲಾದರೂ ಒನ್ ಡೇ ಟ್ರಿಪ್ಪು ಆ ಥರ ಎಲ್ಲಾದರೂ ಹೋದಾಗ ಪ್ರತಿಯೊಂದೂ ನೋಡಿಕೊಂಡು ಒಂದು ದಿನಕ್ಕೆ ಮುಂಚೆನೇ ಏನೆಲ್ಲ ಬೇಕು, ಒಂದು ಕ್ರೀಮ್ ಇರ್ಬೋದು, ಒಂದು ಸ್ಟಿಕ್ಕರ್ ಇರ್ಬೋದು, ಬಳೆಗಳಿರ್ಬೋದು, ಮೇಯ್ನಾಗಿ ಒಂದು ಟವಲ್ಲು. ಚಿಕ್ಕದೇ ಆಯಿತು ಸ್ನೇಹಿತರೆ, ನಾವಂದರೆ ಒಂದು ದಿನಕ್ಕೆ ಹೋಗಿ ಬರ್ತೀವಿ ಅಂತಂದ್ರೂ ಒಂದು ಟವಲ್ಲು, ಮತ್ತು ಬಾಚಣಿಗೆ, ಒಂದು ಚಿಕ್ಕದೊಂದು ಪೇಸ್ಟು, ಬ್ರಷ್ಷು, ಈ ಥರದ್ದೆಲ್ಲ ನಮ್ಮ ಜೊತೇಲಿ ಒಂದು ಪ್ಯಾಕೆಟ್ ಮಾಡಿಬಿಟ್ಟು ಪ್ಯಾಕೆಟಲ್ಲಿ ಇಕ್ಕೊಂಬಿಟ್ರೆ ನಾವು ಅಲ್ಲಿ ಹೋಗ್ಬಿಟ್ಟು ನಾನು ಮುಖ ತೊಳ್ಕೊಂಡೆ, ಒಂದು ಸ್ವಲ್ಪ ಸೋಪ್ ಕೊಡಿ, ಮುಖ ತೊಳ್ಕೊಬೇಕು ಒಂದು ಸ್ವಲ್ಪ ಸೋಪ್ ಕೊಡಿ, ಪೌಡ್ರು ಕೊಡಿ, ಅಥವಾ ಫೇರ್ ಆ್ಯಂಡ್ ಲವ್ಲಿ ಕೊಡಿ, ಈ ಥರ ಕೇಳೋದು ತಪ್ಪುತ್ತೆ. ನಾವು ಒಂಥರ ಅವರೇ ನೋಡಿದ್ರೆ, ಅವ್ರು ನಮ್ಮನ್ನು ನೋಡಿದಾಗ ವಾವ್, ಎಷ್ಟು ಸಿಸ್ಟಮಲ್ಲಿ ಎಷ್ಟು ಸಿಸ್ಟಮ್ ಆಗಿದ್ದಾರಪ್ಪ ಇವರು, ಒಂಚೂರು ಎಲ್ಲೂ ತೊಂದರೆ ಕೊಡಲಿಲ್ಲ, ಆರಾಮಾಗಿ ಬಂದುಬಿಟ್ಟು ಹೋದರು, ಆ ಥರ ಒಂದು ನಾವು ನಮ್ಮ ಬಗ್ಗೆ ಒಂದು ಒಪಿನಿಯನ್ನ ಕ್ರಿಯೇಟ್ ಮಾಡ್ಕೋಬೇಕು. ಹೋಗ್ಬಿಟ್ಟು ಅವ್ರಿಗೆಲ್ಲ ತಲೆ ಕೆಡಿಸ್ಬಿಟ್ಟು ನಂಗೆ ಅದು ಕೊಡು, ನಂಗೆ ಇದು ಕೊಡು ಅಂತಂದರೆ ಅಯ್ಯೋ ಇವ್ರು ಯಾಕಾದರೂ ಬಂದರು ಅನ್ನೋ ಅಷ್ಟು ಬೇಜಾರು ಮಾಡಬಾರ್ದು. ಸೊ ಇದೊಂದು ನನಗೆ ಅನ್ನಿಸ್ತು. ಮತ್ತು ಅದೇ ಈ ಥರ ಏನಾದರೂ ಹೆಲ್ತ್ ಅಪ್ಸೆಟ್ ಆಗಿ ಆಚೆ ಹೋದ್ರಂತೂ ಖಂಡಿತ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಆರಾಮಾಗಿ ನೀವು ಹೋಗಿದ್ದ ಕೆಲಸನ ಮುಗಿಸ್ಕೊಂಡು ಮನೆಗೆ ಬರೋವರೆಗೂ ಯಾವುದೇ ರೀತಿ ತಲೆನೋವು ಇಲ್ದಂಗೆ ಮೈಂಡು ಫ್ರೀಯಾಗಿರ್ಬೋದು, ಆ ಥರ ಆರಾಮಾಗಿ ಬರ್ಬೋದು. ಸ್ನೇಹಿತರೆ, ನಾನು ಆಗಲೇ ಹೇಳ್ದಾಗೆ ನಿಮಗೇನಾದರೂ ಗೊತ್ತಿಲ್ಲ ಈ ವಿಷಯ ನೀವು ಹೇಗೆ ತಗೋತೀರೋ ಅಂತ ಗೊತ್ತಿಲ್ಲ ನನಗೆ. ದಯ ನಿಮಗೇನಾದರೂ ಹೌದು ಇದು ಕರೆಕ್ಟು, ಎಲ್ರಿಗೂ ಆಗುತ್ತೆ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ನಿಮಗೇನಾದರೂ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ನೆಲ್ಲ ಹೀಗೆ ನೋಡ್ತಾಯಿರಿ. ನನಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಸ್ನೇಹಿತರೆ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.